ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಭಾನುವಾರ ಭಾನುವಾರ ಬೆಳಗ್ಗೆ ಒಂದು ಎಂಟು ಇಪ್ಪತ್ತಾಗಿದೆ, ಆಲ್ಮೋಸ್ಟು ಎಂಟು ಕಾಲಾಗಿದೆ ಆಲ್ಮೋಸ್ಟ್. ಭಾನುವಾರ ಶನಿವಾರ ಲೇಟಾಗಿ ಎದ್ದೇಳಬೇಕು ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ಪಾಪುಗೆ ಸ್ಕೂಲ್ ಇರೋದಿಲ್ಲ ಅಂತ. ಶನಿವಾರ ಆಲ್ಮೋಸ್ಟ್ ಮಲ್ಕೊಳ್ತೀನಿ. ಆಲ್ಮೋಸ್ಟ್ ಅಂತಂದರೆ ನಮಗೆ ಈಗ ಪಾಪುಗೆ ಸ್ಕೂಲ್ಗೆ ಅಂತ ಎದ್ದು ಎದ್ದು ಒಂದು ಐದೂವರೆ ಐದು ಮುಕ್ಕಾಲ್ಗೆಲ್ಲ ಎಚ್ಚರನೇ ಆಗೋಗುತ್ತೆ. ಸೊ ಈಗಲೂ ಹಂಗೆ ಎಚ್ಚರ ಆಗುತ್ತೆ. ಸೊ ಬಟ್ ಸ್ವಲ್ಪ ಹಂಗೆ ರೆಸ್ಟ್ ಮಾಡಬೇಕು ರೆಸ್ಟ್ ಮಾಡಬೇಕು ಅನ್ನೋ ಫೀಲಲ್ಲಿ ಮತ್ತೆ ಮಲಗಿ ಮಲಗಿ ಎದ್ದೇಳ್ತೀವಿ ಅಷ್ಟೇ ಇವಾಗ. ಬಟ್ ಇವತ್ತು ಏನು ವಿಶೇಷ ಅಂತಂದರೆ, ನಮ್ಮ ಕನ್ನಡಿಗರು ನಮ್ಮ ಮನೆಗೆ ಬರ್ತಿದ್ದಾರೆ, ಹೊಸ ಪರಿಚಯ, ನಮ್ಮ ಮೈಸೂರವರಂತೆ. ಹೋದ ವಾರ ಅಷ್ಟೇ ಪರಿಚಯ ಆದರು. ಸೊ ಇವತ್ತು ನಾವು ಅವ್ರನ್ನ ಮನೆಗೆ ಇನ್ವೈಟ್ ಮಾಡಿದ್ದೀವಿ. ಲಾಸ್ಟ್ ವೀಕ್ ಅವರು ನಮ್ಮನ್ನ ಮನೆಗೆ ಕರೆದಿದ್ರು. ಸೊ ತುಂಬ ಚೆನ್ನಾಗಿ ಅಡುಗೆಗಳನ್ನ ಮಾಡಿದ್ರು. ನಮ್ಮ ಸೌತ್ ಇಂಡಿಯನ್ ಫುಡ್, ನಮ್ಮ ಮೈಸೂರಿನ ಫುಡ್ನ ನಾನು ಊಟ ಮಾಡ್ಕೊಂಡು ಬಂದೆ. ಸೊ ಇವತ್ತು ನನ್ನ ಕೈಲಿ ಏನೇನು ಚೆನ್ನಾಗಿ ಮಾಡೋಕ್ಕಾಗುತ್ತೋ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡೋದು ಅಂತ ಇನ್ನೂ ಗೊತ್ತಿಲ್ಲ. ಸೊ ನೋಡ್ಬೇಕು ಏನು ಮಾಡೋಣ ಅಂತ. ಏನೇನು ರೆಸಿಪಿ ಮಾಡ್ತೀನಿ ಇವತ್ತು ಅಂತ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಸೊ ಬನ್ನಿ. ಈಗ ನಮ್ಮ ಪಾಪುಗೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಪಾಪುಗೆ ಫಸ್ಟ್ ಹಾಲು ಕಾಯಕ್ಕೆ ಇಟ್ಬಿಡ್ತೀನಿ. ಆಮೇಲೆ ಇವತ್ತು ಬಂದು ನಾನು ಬಿಸಿಬೇಳೆಭಾತು, ಪಕೋಡ ಮತ್ತು ರೊಟ್ಟಿ ಜೊತೆಗೆ ಒಂದು ಪಲ್ಯ ಸಲಾಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅನ್ನ ಸಾಂಬಾರನ್ನ ಸ್ಕಿಪ್ ಮಾಡ್ತಿದ್ದೀನಿ, ಯಾಕೆಂದರೆ ಯೂಶ್ವಲಾಗಿ ಬಿಸಿಬೇಳೆಭಾತು ಮಾಡಿದಾಗ ಅನ್ನ ಸಾಂಬಾರು ಅಷ್ಟು ಮ್ಯಾಚ್ ಆಗಲ್ಲ ಬಿಸಿಬೇಳೆಭಾತ್ ಜೊತೆಗೆ. ಯಾಕೆ ಬಿಸಿಬೇಳೆಭಾತೆ ಹೆವಿ ಅನಿಸುತ್ತೆ, ಆಲ್ರೆಡಿ ಬೇಳೆ ಬಿದ್ದಿರುತ್ತಲ್ಲ ಅದಕ್ಕೆ. ಸೊ ನಾನು ಯೂಶ್ವಲ್ ಆಗಿ ಬಿಸಿಬೇಳೆಭಾತ್ ಅಥವಾ ರೈಸ್ ಐಟಮ್ ಏನಾದ್ರು ಇದ್ದಾಗ ಅನ್ನ ಸಾಂಬಾರನ್ನ ಸ್ಕಿಪ್ ಮಾಡ್ತೀನಿ. ಬಿಸಿಬೇಳೆಭಾತ್ ರೆಡಿ ಆಗಿದೆ ಇವಾಗ. ಸೊ ಇದೊಂದು ಅಡುಗೆ ಬಿಸಿಬೇಳೆಭಾತ್ ಆದರೆ ಮಿಕ್ಕಿದ್ದೆಲ್ಲ ಬೇಗ ಪಟ ಪಟ ಆಗೋಗುತ್ತೆ. ಆಲ್ರೆಡಿ ಟೈಮ್ ಆಗೋಯ್ತು, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಹತ್ತತ್ರ ಆಗಿದೆ. ಸೊ ಇನ್ನು ಒನ್ ಅವರಲ್ಲಿ ನಾನು ಪಲ್ಯ, ರೊಟ್ಟಿ ಮತ್ತು ಪಕೋಡ ಎಲ್ಲ ಮಾಡ್ಕೋಬೇಕು. ಇನ್ನು ಒನ್ ಅವರ್ ಅಷ್ಟೇ ಟೈಮ್ ಇದೆ. ನಾನು ಇಲ್ಲಿ ಪಕೋಡಾಗೆ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಗೆ ಇರಬೇಕು, ನೀರು ಜಾಸ್ತಿ ಆಗ್ಬಿಟ್ರೆ ಬೋಂಡ ಟೈಪ್ ಆಗ್ಬಿಡುತ್ತೆ. ಆಮೇಲೆ ಪಕೋಡಾಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇರಬೇಕು. ಇಲ್ಲಿ ಸಿಂಪಲಾಗಿ ಒಂದು ಸೌತೆಕಾಯಿ ಸಲಾಡ್ ಮಾಡಿದ್ದೀನಿ, ಮತ್ತು ಪಕೋಡ ಹಾಕ್ಬೇಕೀಗ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಬಿಸಿಬೇಳೆ ಭಾತ್ ರೆಡಿ ಇದೆ, ಮತ್ತು ರೊಟ್ಟಿಗೆ ಪಲ್ಯ ಮಾಡಿದ್ದೀನಿ, ಹಸಿರು ಕಾಳು ಸೊಪ್ಪಿನ ಪಲ್ಯ, ಆಮೇಲೆ ರೊಟ್ಟಿ ಹಿಟ್ಟು. ಈಗ ಹಾಕ್ಬೇಕು ರೊಟ್ಟಿನ. ಪಕೋಡಾಗೆ ಎಣ್ಣೆ ಕಾದಿದೆ, ಪುಟ್ಟ ಪುಟ್ಟದಾಗಿ ಪಕೋಡ ಹಾಕೊಳ್ಳೋಣ. ಪುಟ್ಟ ಪುಟ್ಟದಾಗಿ ಹಾಕೊಂಡ್ರೆ ತುಂಬ ಗರ್ಗರಿಯಾಗುತ್ತೆ. ಬೋಂಡ ಥರ ಗುಂಡು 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 ಗುಂಡಗೆ ಮಾಡಿದ್ರೆ ಅಷ್ಟು ಗರ್ಗರಿಯಾಗಿ ಬರಲ್ಲ ಪಕೋಡ. ಸೊ ಅದಕ್ಕೆ ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ.
ಪಕೋಡ ಈಗ ಗರಿಗರಿಯಾಗಿ ಚೆನ್ನಾಗಿ ಬೆಂದಿದೆ. ಕಪ್ಪಾಗಬಾರ್ದು, ಈ ಕಲರೇ ಇರಬೇಕು. ಕಪ್ಪ ಟೆಕ್ಸ್ಚರಲ್ಲಿದ್ರೆ ಕ್ಲೀನಾಗಿ ಕ್ರಿಸ್ಪಿಯಾಗಿ ಬೆಂದಿರುತ್ತೆ.
ಇನ್ನು ಗೆಸ್ಟ್ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋದರು. ಸೊ ನಾವು ಅವ್ರ ಊಟ ಎಲ್ಲ ಆದಮೇಲೆ ಒಂದು ವಾಕ್ ಹೋಗೋಣ ಅಂತ ನಮ್ಮನೆ ಹತ್ರ ಇರೋ ಲೋಕಲ್ ಮಾರ್ಕೆಟ್ಗೆ ಮತ್ತೆ ವಿಸಿಟ್ ಕೊಟ್ಟು ಮತ್ತೆ ವಾಪಸ್ ರಿಟರ್ನ್ ಮನೆಗೆ ಬಂದ್ವಿ. ಪಾಪದು ಪ್ರಾಜೆಕ್ಟ್ ಇತ್ತು ಅಂತ.
ಚಾಪೆ ಮೇಲೆ ಇದು ಈ ಥರ ಹಾಕೋದು, ಚಳಿ ಆಗಬಾರ್ದು ಅಂತ ಚೆನ್ನಾಗಿ. ರೆಡಿ ಸಂಜೆ ಆಗೋಯ್ತು. ಸಂಜೆ ಆಲ್ರೆಡಿ ನಾಲ್ಕು ಐವತ್ತೊಂಬತ್ತು, ಐದು ಗಂಟೆ ಆಯ್ತಾ ಬಂತು. ಇವಾಗ ನಮ್ಮ ಪಾಪುದು ಪ್ರಾಜೆಕ್ಟ್ ಬಗ್ಗೆ ನೋಡಬೇಕು ಅಂದರೆ ಅವನದೊಂದು ಈ ಥರ ಬುಕ್ ಕೊಟ್ಟಿದ್ದಾರೆ, ಚಿಲ್ಡ್ರನ್ಸ್ ಗ್ರೋತ್ ರೆಕಾರ್ಡ್ ಅಂತ ಅಂದ್ಬಿಟ್ಟು. ಸೊ ಈ ಬುಕ್ಕಲ್ಲಿ ಫೋಟೋಸ್ನ ಸ್ಟಿಕ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಅದನ್ನು ಪ್ರಿಂಟೌಟ್ನ ತೊಗೊಂಡು ಬರ್ಬೇಕೀಗ, ಲೈಕ್ ಫ್ಯಾ my family photo, ಆಮೇಲೆ ಅವನದೇನು ಅವನದೇ ಒಂದು ಟಾಡ್ಲರ್ ಫೋಟೋ, ಮತ್ತು ಅವ್ನ ಸ್ಕೂಲ್ ಆ್ಯಕ್ಟಿವಿಟೀಸ್ದು. ಸೊ ಅದನ್ನೆಲ್ಲ ತೊಗೊಂಡು ಬಂದು, ಮತ್ತು ಫ್ರೆಂಡ್ಸ್ದು ಆ ಫೋಟೋಸ್ನೆಲ್ಲ ಸ್ಟಿಕ್ ಮಾಡೋಕ್ಕೆ ಹೇಳಿದ್ದಾರೆ. ಈಗ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡೋಗಿ ಪ್ರಿಂಟ್ ತೊಗೊಂಡು ಬಂದು ಸ್ಟಿಕ್ ಮಾಡಿ ಇವತ್ತೊಂದು ಪ್ರಾಜೆಕ್ಟ್ನ ಮುಗಿಸ್ಬೇಕು. ನಾಳೆ ಸಬ್ಮಿಷನ್ ಇದೆ. ಶನಿವಾರ ಭಾನುವಾರ ಎರಡು ದಿನ ಟೈಮ್ ಇತ್ತು.
ನಾವು ರೆಗ್ಯುಲರ್ ಆಗಿ ಪ್ರಿಂಟೌಟ್ ಏನಾದ್ರು ತೆಗೆಸ್ಬೇಕು ಅಂತಂದರೆ ಇವ್ರ ಅಂಗಡಿಗೆ ಬರೋದು.
ಹೂವಿನ ಅಂಗಡಿ ಇದೆ ಇಟ್ಕೊಂಡಿದ್ದಾರೆ ಒಂದು ಸೈಕಲಲ್ಲೋ ಗಾಡೀಲಿ ತಗೊಂಬಂದು. ಸೊ ನಾವು ಹೂ ತಗೊಳ್ತಾ ಇದ್ದೀವಿ. ಎಷ್ಟೊಂದು ಇದಕ್ಕೆ? ಎಷ್ಟೊಂದು? ಹದಿನೆಂಟಾ? ಸೊ ಹೂ ತಗೊಂಡ್ವಿ ಈಗ. ನಾಳೆ ಸೋಮವಾರ, ಕಾರ್ತಿಕ್ ಕಾರ್ತಿಕ್ ಸೋಮವಾರ ನಾಳೆ.
ಇದು ಹಿಂದಿನ ದಿನದ ಒಂದು ಪುಟ್ಟ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಏನು ಅಂದರೆ ನಮ್ಮ ಪಾಪಕ್ಕೆ ಪ್ರಾಜೆಕ್ಟ್ ವರ್ಕ್ ಮಾಡ್ಕೊಂಬರಕ್ಕೆ ಹೇಳಿದ್ರು. ಈ ಬಾಕ್ಸ್ನ ಕಟ್ ಮಾಡಿ ಬಟರ್ಫ್ಲೈ ಶೇಪಿಗೆ ಮಾಡಿದ್ವಿ.
ಎರಡು ದಿನದಿಂದ ಸ್ವಲ್ಪ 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 ಸ್ವಲ್ಪನೇ ಪ್ರಾಜೆಕ್ಟ್ ವರ್ಕ್ ಮಾಡ್ತಿದ್ದೀವಿ. ನಮ್ಮ ಪಾಪು ನನ್ನ ಪ್ರಾಜೆಕ್ಟ್ನ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಟ್ ಮಾಡಿರೋ ಪೇಪರ್ನ ಗ್ಲೂ ಹಾಕಿ ಸ್ಟಿಕ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿದ್ದಾನೆ. ಅವನ ಪ್ರಾಜೆಕ್ಟ್ನ ಅವನೇ ಮಾಡಬೇಕು ಅಂತ.
ಈಗ ಈಗ ಇಟ್ಕೊಡು. ಈಗ ಶಾಪ್ ಅದು ಅದು ಪಾಕೆಟ್ ಮಾಡ್ತಾ ಇದ್ದೀನಿ.
ಪ್ರಾಜೆಕ್ಟ್ ವರ್ಕ್ ಆದ್ಮೇಲೆ ಮಾಡ್ತೀಯಾ? Project work project work project work
ಹ್ಮ್ pocket
pocket ವರ್ಕಾ?
ಹ್ಮ್
ಇಲ್ಲ, ಇನ್ನೊಂದ್ಸಲ ಹೇಳು ಚಿನ್ನಿ, ಏನದು ಅಂತ?
Pocket
Pocket work pocket work ಮಾಡ್ತಿದ್ದೆ ಈಗ ನೀನು?
ಹ್ಮ್ ಹ್ಮ್
ನೀನು ಫುಲ್ ಇಂಟ್ರೆಸ್ಟಿಂಗಾಗಿ ಕಟ್ ಮಾಡ್ತಿದ್ದೆಲ್ಲ ಚಿನ್ನಿ. ಪ್ರಾಜೆಕ್ಟ್ ವರ್ಕ್ ಇಷ್ಟೊಂದು ಸೀರಿಯಸ್ ಆಗಿ ಮಾಡ್ತಿದ್ದೆ. ನಿಮ್ಮ ಟೀಚರ್ಗೆ ಸೆಂಡ್ ಸೆಂಡ್ ಮಾಡಲಲ್ಲ ನೀವು ವಿಡಿಯೋನ?
ಹ್ಮ್
ಸನ್ಮಯ್ ತುಂಬ ಇಂಟ್ರೆಸ್ಟಿಂಗ್ ಆಗಿ ಬಟರ್ಫ್ಲೈ ಮಾಡ್ತಾ ಇದ್ದಾನೆ ಅವ್ರ ಪಪ್ಪನ ಜೊತೆ ಕುತ್ಕೊಂಡು ಅಂತ. ನಮ್ಮದು ಬಟರ್ಫ್ಲೈ ಈ ಥರ ಆಗಿದೆ. ಮತ್ತು ಪೇಪರ್ ಬ್ಯಾಗ್ ತೋರಿಸು ಚಿನ್ನಿ, ಪೇಪರ್ ಬ್ಯಾಗ್.
ಈ ಬಟರ್ಫ್ಲೈನ ಈ ಥರ ಎಲಾಸ್ಟಿಕ್ ಹಾಕಿ ಮಾಡಿದ್ದೀವಿ, ಮತ್ತು ಈ ಪೇಪರ್ ಬ್ಯಾಗ್ ಮಾಡಿದ್ದೀವಿ ನಮ್ಮ ಪಾಪುಗೆ ಈ ಸಲ. ಇನ್ನು ಈ ಥರ ವರ್ಕ್ ಮಾ ಕೊಟ್ಟಾಗ ಮಕ್ಕಳೆಲ್ಲ ತುಂಬ ಡಿಫ್ರೆಂಟಾಗಿ ಮಾಡಿಕೊಡ್ತಾರೆ ಪೇರೆಂಟ್ಸು. ಅಲ್ಲಿ ನೋಡ್ಬೋದು ವೇಲ್ಸ್ ಮತ್ತು ಹ್ಯಾಟ್ ಎಲ್ಲ ಹಾಕೊಂಡು ಬಂದಿದ್ದಾರೆ ಇದೇ ಕಲರ್ ಥೀಮಲ್ಲಿ. ಇನ್ನು ಇಲ್ಲಿ ಹೊರಗಡೆ ಇಲ್ಲಿ ಈ ಥರ ಎಕ್ಸಿಬಿಟ್ಗೆ ಇಟ್ಟಿದ್ರು ಅವತ್ತಿನ ದಿನ, ಅದರದ್ದು ಒಂದು ಪುಟ್ಟ ವಿಡಿಯೋ ಹಾಕಿದ್ದೀನಿ. ಇನ್ನು ನಮ್ಮ ಪಾಪುದು ಇಲ್ಲಿ ನಾವು ಮಾಡಿದ ಬಟರ್ಫ್ಲೈ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಬ್ಯಾಗ್ಗಳಿಗೆ ಕೆಲವರು ಹಾಗೇನೆ ಸೇಮ್ ಅದೇ ಥರನೇ, ಅಂದರೆ ಇವಾಗ ಅಲ್ಲಿ ಏನು ಮಾಂಡೋರಿಯನ್ ಅಂತ ಕಾಣಿಸ್ತಿದ್ದಾರೆ, ಮಾಂಡ್ರಿಯನ್ ಅಂತ. ಸೊ ಅವ್ರ ಕಾನ್ಸೆಪ್ಟ್ ಇದು, ರೆಡ್ಡು ಬ್ಲೂ ಮತ್ತು ಎಲ್ಲೋ ಅನ್ನೋದು. ಸೊ ಎಷ್ಟೊಂದು ಜನ ಕಾರೆಲ್ಲ ಮಾಡ್ಕೊಂಡು ಬಂದಿದ್ದು, ತುಂಬ ಚೆನ್ನಾಗಿ ಮಾಡಿದರು. ಈ ಥರ ಏನಾದರೂ ಒಂದು ಥೀಮ್ ಕೊಟ್ಟಾಗ ಎಲ್ಲರೂ ತುಂಬ ಪೇರೆಂಟ್ಸ್ ಎಲ್ಲ ಇನಿಷಿಯೇಟಿವ್ ತೊಗೊಂಡು ಚೆನ್ನಾಗಿ ಮಾಡ್ತಾರೆ.
ನಾವು ತರಕಾರಿಗಳನ್ನ ಕೂಡ ಇಲ್ಲಿ ಆನ್ಲೈನಲ್ಲಿ ಆರ್ಡರ್ ಮಾಡ್ಬೋದು. ಸೊ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಕಾರಿಗಳು ಹೇಗಿರುತ್ತೆ ಅಂತ ಒಂದ್ಸಲ ನೋಡೋಣ ಇವತ್ತು ಅಂತ ಆರ್ಡರ್ ಮಾಡ್ತಾಯಿದ್ದೀವಿ. ತುಂಬ ಏನೇನೋ ಸಿಗುತ್ತೆ. ಲೆಮನಲ್ಲೇ ನೋಡಿ ಎಷ್ಟು ವೆರೈಟಿ ಇದೆ. ಒಂದು ದಪ್ಪದು, ಪುಟ್ಟದು, ಬೇಬಿದು, ಇನ್ನೊಂದು ಮಾಮೂಲಿ ನಮ್ಮ ಕಡೆ ಬರುತ್ತಲ್ಲ ಆ ಥರ, ಅದರಲ್ಲಿ ಗ್ರೀನ್ ಕಲರ್ ಇದೆ, ಮತ್ತು ಇದು ಯೆಲ್ಲೋ ಕಲರು ಸೇಮ್, ಇದು ಇದು ಸೇಮೇ. ಬಟ್ ಇವರೆಲ್ಲ ಅಡುಗೆಗೆ ಲೆಮನ್ ಹಾಕಲ್ಲ, ಅವರು ನೀರು ನೀರಿಗೆ ಬಿಸಿ ಬಿಸಿ ನೀರಿಗೆ ಕಟ್ ಮಾಡಿ ಈ ಥರ ಪೀಸ್ನ ಒಳಗಡೆಗೆ ಹಾಕಿ ಕುಡಿತಾರೆ ಲೆಮನ್ ವಾಟರ್ನ. ಇಲ್ಲಿ veg, non veg, chips, vegetables ಎಲ್ಲ ಸಿಗುತ್ತೆ ಆನ್ಲೈನಲ್ಲಿ. ನಾವಿಲ್ಲಿ ಬರೀ ಮೂರೇ ಐಟಮ್ ಆರ್ಡ್ರ್ ಮಾಡ್ತಿದ್ದೀವಿ. ಒಂದು ಪುಟ್ ಪುಟ್ಟ ಈರುಳ್ಳಿ, ಮತ್ತು ಪುಟ್ಟ ನಿಂಬೆಹಣ್ಣು, ಮತ್ತು ಮೊಸರು. ಸೊ ಇದಿಷ್ಟು ಆರ್ಡರ್ ಮಾಡ್ತಿದ್ದೀವಿ. ನೋಡೋಣ ಹೇಗಿರುತ್ತೆ ಕ್ವಾಲಿಟಿ ಅಂತ. ಇವಾಗ ಆ ಓಕೆ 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 ಖುಷಿ ಖುಷಿ. ಎಲ್ಲ ಒಟ್ಟಿಗೆ ಆರ್ಡರ್ ಮಾಡಿದ್ದು. ಎಲ್ಲ ಆರ್ಡರ್ ಮಾಡಿರೋದು ಈರುಳ್ಳಿ ಪುಟ್ ಪುಟ್ಟದು ಇನ್ನೂರು ಗ್ರಾಮ್ ಇಷ್ಟು ಇಷ್ಟು ಎರಡು. ನಿಜವಾಗ್ಲೂ ಲಾಸ್ ಇದು. ನಾವು ವಾಲ್ಮಾರ್ಟ್ಗೆ ಹೋಗ್ಬೇಕಾಗಿತ್ತು. ವಾಲ್ಮಾರ್ಟಲ್ಲಿ ಇದಕ್ಕಿಂತ ಒಂದು ಸ್ವಲ್ಪ ದಪ್ಪ ಸೈಜ್ ಈರುಳ್ಳಿ ಸಿಗುತ್ತೆ. ಮೊಸರು ಇದು ತುಂಬ ಚೆನ್ನಾಗಿದೆ. ಸೊ ಚೈನಾದಲ್ಲಿ ಯಾರಾದ್ರು ಇದ್ದವರು ಮೊಸರು ಬೇಕು ಅಂತಂದರೆ ಈ ಮೊಸರು ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ಇನ್ನೊಂದು ಮೊಸರು ತೋರಿಸ್ತೀನಿ, ಅದು ತುಂಬ ಚೆನ್ನಾಗಿದೆ, ಪ್ಲೇನ್ ಯೋಗರ್ಟು. ಮತ್ತು ಲೆಮನ್ ಇದು ಚಿತ್ರಾನ್ನಕ್ಕೆ ಸಕ್ಕತ್ತಾಗಿರುತ್ತೆ. ವಾಲ್ಮಾರ್ಟಿಗೆ ಹೋದರೆ ಯೂಶ್ವಲಾಗಿ ಇಷ್ಟು ಈ ಗಾತ್ರದ ಈರುಳ್ಳಿ ಸಿಗುತ್ತೆ. ಇದು ಚಿಕ್ಕದು ಚಿಕ್ಕದು ಸ್ವಲ್ಪ ಇಲ್ಲಿ ಜಾಸ್ತಿ ಇರುತ್ತೆ ರೇಟು. ವಾಲ್ಮಾರ್ಟಲ್ಲಿ ಓಕೆ ಪರವಾಗಿಲ್ಲ. ಬಟ್ ಇಲ್ಲಿ ಚೈನಾ ಈರುಳ್ಳಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ಮತ್ತು ಇಲ್ಲಿ ಚೈನಾ ಈರುಳ್ಳಿ ತುಂಬ ದಪ್ಪ ಇರುತ್ತೆ. ಅವರು ಸಿಪ್ಪೆ ಮತ್ತು ಎಳೆಗಳೆಲ್ಲ ತೆಗೆದು ತೆಗೆದು ಈ ಥರ ಮಾಡಿರ್ತಾರೆ. ಸಖತ್ ದಪ್ಪ ಇರುತ್ತೆ, ಒಂದು ಪಾಮ್ ಅಷ್ಟು. ನಮ್ಮ ಕಡೆ ಎಲ್ಲ ನಾವು ಇದಕ್ಕಿಂತ ಒಂಚೂರು ದಪ್ಪ ದಪ್ಪ ಈರುಳ್ಳಿ ಬರುತ್ತೆ ಅಲ್ಲ ಈ ಥರ ಗಾತ್ರದಲ್ಲಿ. ಬಟ್ ಇಲ್ಲಿ ತುಂಬ ದಪ್ಪ ಇರುತ್ತೆ. ನಮ್ಗೆ ಒಂದು ಕಟ್ ಮಾಡಿ ಇಡೋದು ಚೆನ್ನಾಗಿರಲ್ಲ, ಈರುಳ್ಳಿನ ಕಟ್ ಮಾಡಿ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಪುಟ್ ಪುಟ್ ಈರುಳ್ಳಿ ತರಿಸ್ಕೊಂಡ್ರೆ ನಮ್ಗೆ ಎಷ್ಟೆಷ್ಟು ಬೇಕು ಆ ಥರ ಹಾಕೋಬೋದು ಅಂತ ಇದು ಮಾಡಿದ್ವಿ. ನೆಕ್ಸ್ಟ್ ಟೈಮು ಸೊ ಈ ಥರ ಈ ಥರ ನಾವು ಆರ್ಡರ್ ಮಾಡಿದ್ರೆ ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಬರುತ್ತೆ. ಇದು ಇದು ಓಕೆ, ಆರ್ಡರ್ ಮಾಡ್ಕೋಬೋದು ಎಮರ್ಜೆನ್ಸಿಗೆ. ಬಟ್ ಈರುಳ್ಳಿನ ಅಲ್ಲೇ ಹೋಗಿ ತಂದರೆ ಒಳ್ಳೆಯದು. ನಮ್ಮ ಪಾಪು ಎಲ್ಲನೂ ಸ್ಟಿಕ್ ಮಾಡ್ತಾ ಇದ್ದಾನೆ ಇವಾಗ,
ನ ನ
ಹಾಂ, ಓಕೆ,
ಸ್ಕೂಲಲ್ಲಿ ಕೊಟ್ಟಿರೋದು ಪ್ರಾಜೆಕ್ಟ್.
ಹಾಂ, ಕಾಣಿಸ.
ಅವನ ಫೋಟೋನೇ ಸ್ಟಿಕ್ ಮಾಡ್ತಾ ಇದ್ದಾನೆ. ಚಿನಿ ಇರೋ, ಅಯ್ಯೋಯ್ಯೋ ಚೆನ್ನಾಗಿ ಮಾಡಲಿಲ್ಲ ಚಿನಿ.
ಇರಪ್ಪ ಇರಪ್ಪ.
ಸ್ಕೂಲಲ್ಲಿ ಮಾಡಿರೋ ಒಂದು ಆ್ಯಕ್ಟಿವಿಟಿದು ಫೋಟೋ ಸ್ಟಿಕ್ ಮಾಡಬೇಕು. ಸೊ ಸ್ಕೂಲ್ ಆ್ಯಕ್ಟಿವಿಟಿದೊಂದು ಫೋಟೋ ಸ್ಟಿಕ್ ಮಾಡ್ತಿದ್ದಾನೆ. ಇಲ್ಲೊಂದು ಮಾಡಬೇಕು, ಇಲ್ಲೊಂದು ಮಾಡಬೇಕು. ಸೊ ಇಲ್ಲಿ ಸ್ಟಿಕ್ ಆಯಿತು. ಇವಾಗ ಇಲ್ಲೇನು ಇದೇನು ಗೇಮ್ ಸ್ಕೂಲಲ್ಲಿ ಆಟ ಆಡಿರೋದಾ ಇದು?
ಇದು ಇದು ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಬೇಕು, ಇಲ್ಲೊಂದು ಸ್ವಲ್ಪ ಕಟ್.
ಆಮೇಲೆ ಹಾಕೋಣ, ನೆಕ್ಸ್ಟ್ ಬೇರೆ ಪೇಜ್,
ಇಲ್ಲಿ ಹಾಕ್ತೀಯಾ?
ಹ್ಮ್
ನೆಕ್ಸ್ಟ್ ಪೇಜ್.
ಕಮ್ ತರ.
ನಮ್ಮ ಪಾಪು ಫುಲ್ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾನೆ, ಸ್ಟಿಕ್ ಮಾಡ್ತಾ ಇದ್ದಾನೆ, ಗ್ಲೂ ಅಂಟಿಸ್ತಾ ಇದ್ದಾನೆ ಅವನ ಫೋಟೋಗಿಂದೆ. ಆಯ್ತಾ ಚಿನ್ನಿ? ಸ್ಟಿಕ್ ಗಮ್ ಸ್ಟಿಕ್ ಮಾಡ್ತೀಯಾ ಈಗ?
ಕಮ್. ಹ್ಮ್ ಈಗ ತಾನೆ.
ಹಾಂ, ಓಕೆ. ಹಾಂ,
ಇದು
ಇದು ಫ್ರೆಂಡ್ಸ್ದು. ಸೊ ಸನ್ಮಯ ಯಾರು ಫ್ರೆಂಡ್ ನಿಂದು? ಮೇದುನಾ?
ಮೇಡ್.
ಓಕೆ, ಸೆಕೆಂಡ್ ಫೋಟೋ ಯಾರ್ದು ಹಾಕ್ತೀಯ ಈಗ ಇಲ್ಲಿ?
ಸೆಕೆಂಡ್ ಫೋಟೋ ಇಂಗ್ಲೆಂಡ್.
Ingli first friend Indian, second friend Chinese.
ಹ್ಮ್
ಏನಪ್ಪ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಿದ್ಯಾ ನೀನು?
ಹ್ಮ್ ಅದಕ್ಕೆ ನೋಡೋದು.
ಅದಕ್ಕೆ ಏನು ಮಾಡ್ತೀಯಾ?
ಟ್ರೈನ್ ಮಾಡೋದು.
ಹಾಂ,
ಹಾರ್ಡ್ ವರ್ಕ್.
ಈಗ ನಿಂದಾದ್ಮೇಲೆ ನೋಡಿ ಯೂನಿಫಾರ್ಮ್ ಐರನ್ ಮಾಡ್ಬೇಕು ನಿಂದು ಯೂನಿಫಾರ್ಮ್ ಈಗ ನಾಳೆಗೆ.
ಹ್ಮ್ ಹ್ಮ್
ಫುಲ್ಲು ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದಾನೆ ಅವ್ನ ಪ್ರಾಜೆಕ್ಟ್ ವರ್ಕ್ನ.
ಇದು ಇಂಗ್ಲೆಂಡ್.
ಆ ಅದು ಇಲ್ಲಿ ನಿನ್ನ ಫ್ರೆಂಡು ಮೇದ್ದು.
ಇಲ್ಲಿ ಇಲ್ಲಿ ಇವರು ಮೇಡ.
ಓಕೆ, ಇದು ಫ್ಯಾಮಿಲಿ ಫೋಟೋ ಹಾಕ್ಬೇಕಂತೆ, ಮನೆದು ಫ್ಯಾಮಿಲಿ ಫೋಟೋ ಎಲ್ಲ ಹಾಕ್ಬೇಕಂತೆ.
ಇಲ್ಲಿ ಇಲ್ಲಿ ನಾನೇ.
ಸೊ ಅದಕ್ಕೆ ಈಗ family photo from both maternal paternal side family ಫೋಟೋನ ಸ್ಟಿಕ್ ಮಾಡ್ತಿದ್ದಾನೆ ಸನ್ಮಯ ಈಗ. ಸೊ ಇವ್ರ ಕ್ಲಾಸಲ್ಲಿ ಫ್ಯಾಮಿಲಿದು ಒಂದು ಶಾಂಚಿಕಿನ ಅದು ಇವ್ರ ಕ್ಲಾಸಲ್ಲಿ ಶಾ ಫ್ಯಾಮಿಲಿದು ಒಂದು ಯೂನಿಟ್ ಇದೆ ಇವ್ರದ್ದು ಇಂಗ್ಲೀಷ್ ಸಬ್ಜೆಕ್ಟಲ್ಲಿ.
ಚಾನ್ಸ್ ಕೇಳಿ.
ಸೊ ಫೋಟೋದಲ್ಲಿ who is she who is she ಅಂತೆಲ್ಲ ಕೇಳ್ತಾರಲ್ಲ ಚಿನ್ನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನನ್ನ ಚಾನಲ್ಗೆ ಹೊಸಬರಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಒಂದು ಚೈನಾದ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.
ಬಾಯ್ ಬಾಯ್.